ಈ ಅರಿತ ಮುಡಿತು ಗುರ್ಕಾರ್ಲ ತಡಪೆನ ದೆತ್ತನೋಡು ಗುರ್ಕಾರ್ಲ ನಿಂತುಲ್ಲ. ಆ ಅರಿತ ತಡಪೆನ ಲೇಸದ ಮುತಾಲಿಕೆರ ನೆಂಚಿನ ಶ್ರೀಮತಿ ಶಕೀಲಾ ಹರೀಂದ್ರ ಸುವರ್ಣ ಮೇರೆಗೆ ಹಸ್ತಾಂತರ ಮಂತದ್ದು ಸೀದಾ ಶಕೀಲಕ್ಕ ಅಟ್ಕಲ್ಲ ಗೊತ್ತಿದ್ದಾಳು. ಮಧ್ಯಾಹ್ನದ ಒಣಸು ತಯಾರಾಗಿದೆ. ಒಂದು ಈ ವರ್ಷದ ಆಟಿದ ಒಂಜಿ ದಿನ 2000 ಅರಿತ ಮುಡಿನು ಕುತ್ತೋಲದ ಮೂಲಕ ಅರಿನ ದೊತ್ತದು ತಡಪೆಗು ಪಾಡ್ದು ಸಭೆಕು ಮಾತರಿಲ್ಲ ತೋಜಲಿಕ್ಕ. ಉಂದು ನಮ್ಮ ತುಳುನಾಡಿನ ಕೃಷಿ ಬದುಕುದ ಪರಂಪರೆ. ಅರಿತ ಮುಡಿಪಿತ್ತಿನ ಅರಿನ ಪೂರ ತಡಪೆಗು ದೊರ್ತದು, ಕುತ್ತೋಲದ ಮೂಲಕ ತಡಪೆಗು ದೊರ್ತದು. ವೇದಿಕೆ ಮಾತ ಶಾಲು ಪದವಿ ಪೇಟನೆ ಮುಂದೆ ಮಾಲೆನ ಪಾಡ್ದು ಫಲವಸ್ತುನು ಸನ್ಮಾನದ ಆ ಫಲಕನು ಈ ಒಂದು ಸಮಾಜದ ಕಲೆ ನಮ್ಮ ವಿಶೇಷವಾದ ಆಟಿದ ತಮ್ಮನ. ಅಪರೂಪದ ಈ ಸಮಾಜ ಸೇವೆಗೆ ನಮ್ಮ ಮಾತೆಲ್ಲ ಒಂದು ಲಘು ಮೊತ್ತದ ತಾಟಿದ ಮಾನಾದಿಗೆ ಮಲ್ಕೊಡ್ಬೇಕು ಕೇಳೋದಲ್ಲ. ಅಖಿಲ ಭಾರತ ಬಿಲ್ಲವರ ಯೂನಿಯನ್ ಮತ್ತೊಂದು ಇನಿ
ಆಟಿಡೊಂಜಿ ದಿನ ಪನ್ಪುನನ್ನು ಬಾರಿ ವಿಜೃಂಭಣೆ ಮೂಲಕ ಇನಿ ಆಚರಣೆ ಮಾತೊಂದುಲ್ಲೇರು. ಅವು ಎಡ್ಡೆಪ್ಪುನ ವಿಷಯ. ಆಂಡ ಬಂದಲೆ ಹನೊಂಜಿ ಪನ್ಪೆ, ಇನಿ ಆಟಿಡೊಂಜಿ ದಿನ ಒಂಜಿ ದಿನತ್ತ ನಮ್ಮ ಎಡ್ಡೆ ತಿಂಡಿ ತಿನಿಸಿನ ಪಣತದು ತಿನ್ಪ, ಮನರಂಜನೆ ಮಲ್ಪ, ಮಾತ ಐನ ಬಗೆಟ್ ಪಂಡೊನ್ಪ ತೆರಿಯೊನ್ಪ. ಆಟ ದುಂಬುದಾಗ್ಲು ಮಂತಿನಂಚಿನ ಕಷ್ಟ ಅಗ್ಲು ದುಂಬುದ ಆಯೆ ಆಟಿಟ್ ಆಟಿದ ದಿನನು ಎಂಚ ಕಷ್ಟದ ದಿನನು ಪಂಡದು ಇನಿ ಅಗಲು ಮಲ್ಪುನೇನು ನಮ್ಮ ಇನಿ ನಮ್ಮ ಜೋಕ್ಲೆಗೆ ಇನಿ ತೆರಿಪ ಒಂದು ಇಚ್ಛ. ಇನಿ ಬಂದುಲು ಮಾತೆಲ್ಲ ಇನಿ ತೆರಿನಗ್ಲೇ ಬತ್ತದೇರು. ಆಟ ಜೋಕ್ಲೆನ ಸಂಖ್ಯೆ ಕಡಿಮೆ ಉಂಟು. ಇಂದು ಬೋಡಿತ್ತಿನ ಜೋಕ್ಲೆಗ್ ನನತ ನಮ್ಮ ಬರ್ಪಿನಂಚಿನ ಯುವ ಜನಾಂಗ ನನತ ಜೋಕ್ಲೆಗ್ ಒಂದು ಬೋಡಿತ್ತಿನ. ನಮ್ಮ ಅಪ್ಪಮ್ಮನಗಳು ಏತ ಕಷ್ಟೊಡಿತ್ತೇರು, ನಮ್ಮ ಅಪ್ಪಮ್ಮನಗಳು ತುಂಬದ ದಿನೊಟ್ಟು ಹೆಚ್ಚಿನ ಮಾಂತೊಂದಿತ್ತೇರು. ಅಗಲು ಏತ ಕಷ್ಟದ ಮೂಲಕ ಇನಿ ಮಿತ್ತ ಸಮಾಜದ ಉಳ್ಳೇರು ಪನ್ಪುನೇನು ಇನಿ ತೆರಿಪೋರಿಂದ ಅವು ಐನ ಕೆಲಸ ಇನಿ ಆವಡಿತ್ತನ. ಆಂಡ ಆ ಜೋಕ್ಲೆನ ಬರ್ಪುಣಂಚಿನ ಇತ್ತೀರು. ಯಾಕಂದ್ರೆ ಫಸ್ಟ್ ಪಣ್ಣಗನೆ ಜಯರಮಣಿ ಬಾರಿ ಒಂಜಿ ಐನ್ ಐನ್ ಕೇನ್ನಗನೆ ಐನ್ ವಿಡಿಯೋ ಇತ್ತನ ಕೂಡ ಕೂಡ ನಮ್ಮ ಐನ್ ಮಾದ ಕಡೆಗಳ ಕಡಪುಟ್ನೆಂಟೆ. ಆರೋಜಿ ಬಾರಿ ದೆಡ್ಡು ದೂರದರ್ಶನದ ಮೂಲಕನೇ ಐನ ವಾರ್ತೆ ಮೂಲಕ ಓದೋದು ಪಂಡೇರು. ಇನಿ ಜೋಕ್ಲೆಗ್ ಇತ್ತ ಇನಿ ಐತರದ ದಿನ ರಜೆ ಉಂಡು, ಮಾಂತೆರೆಗಳ ರಜೆ ಉಂಡು ಜೋಕ್ಲೆಗ್. ಆಂಡ ಅಗ್ಗಲು ಬರ್ಯರ ಕೇಳಿಚೇರು ನಮ್ಮೊಟ್ಟಿಗೆ ನಮ್ಮ ಲೆತ್ತದ್ರ ಬರ್ಪುಜ. ಅಗಲು ಲಕ್ಕನಗನೆ ಒರ್ಮ ಗಂಟೆ ಲಕ್ಕದ ಆಯಿ ಬುಕ್ಕ ಇಲ್ಲ ನಗ್ಲಿಗೆ ಬೋಡ ಬೋರ್ಚ ಅಗ್ಲನ ಕೈ ಹಿಡಿದು ಮೊಬೈಲ್ ಕೊಡ್ಪ, ಅಗ್ಲನ ಎದುರುಡು ಬೋಡಪ್ಪಂಚಿನ ಸಾಧನ ಉಂಡು. ಅಗ್ಲ ಅಗ್ಲನಾತ ನಮ್ಮ ಗುರ್ತು ಬುಡ್ಪ.
ನಮ್ಮ ಮಾತೆಲ್ಲ ಸಂತಾನ ಅಂಚೆನೆ ಸೌಭಾಗ್ಯ ಕೊರ್ಪಿನಾರು ನಮ್ಮ ಕುಟುಂಬದಿಲ್ಲದ ನಾಗದೇವರು. ಅಂಚೆನೆ ಅಣ್ಣಪ್ಪೆಂದು ಪಂಡ ನಮ್ಮ ಪಂಜುರ್ಲಿಂದ ಪನ್ಪ, ಅರಣ್ಯ ನಮ್ಮ ಮಾತೆಲ್ಲ ಆರಾಧನೆ ಮನ್ಪ. ತಿಮ್ಮಪ್ಪೆಂದು ಪಂಡ ನಮ್ಮ ವರ್ಷಡೊಂಜಿ ದಿನ ಅಗೆಲ್ ಪಾಡ್ನಾಗ ತರೆ ತೊರತದ್ದು ನಮ್ಮೊಂಜಿ ಆ ಪುಂಡಿನ ಗೆತ್ತು ದೀಪ ದಾಯಗೆಂದು ಕೇಂಡ ಅವು ತಿರುಪತಿದ ತಿಮ್ಮಪ್ಪಗೆ. ಈ ಮೂಜಿ ವಿಷಯಗಳೇನೆ ಯಾನು ದಾಯಕ ಪನೊಂದುಲ್ಲ ಪಂಡ, ಈ ಮೂಜಿ ವಿಷಯಲ ಉಪ್ಪುನು ನಮ್ಮ ತರವಾಡದ ಇಲ್ಲ. ನಮ್ಮ ಪ್ರತಿ ಊರಿನ ವರ್ಷಕ್ಕೂ ಒಂಜಿ ದಿನ ಅಂಡಲ ನಮ್ಮ ತರವಾಡದ ಇಲ್ಲಾಗ ಪೋಪ. ಆ ಒಂಜಿ ತರವಾಡದ ಇಲ್ಲ, ಆ ತರವಾಡ ಪನ್ಪಿನ ಪುದರನ್ನು ನಮ್ಮ ಸಿನಿಮಾಗ್ ಶೀರ್ಷಿಕೆ ಅದ್ದಿ ಒಂದು ಅವೇತೋ ನಮ್ಮ ಮಣ್ಣದ ಸೊಗಡನ್ ಪತೊಂದು ಅಂಚೆನೆ ನಮ್ಮ ದೈವ ಕೊಡಿಯಡಿಟ್ಟು ಎಂಚ ನುಡಿ ಕೊರ್ಪುಣ ಪರಂದಿನಾಯನ ಬರ್ಪಾವೆ ಕೊರಂದಿನಾಯನ ಕೊರ್ಪಾವೆ ಅಂಚಿನ ಬಾರಿ ಎಡ್ಡೆ ಸಂದೇಶದೊಟ್ಟುಗು ತರವಾಡ ಪನ್ಪಿನ ಸಿನಿಮಾ ಆಯ್ನಾತಿ ಬೇಗ ನಿಗನಿದುರು ಬರೊಂದುಂಡು. ಉದಿನ ಮಾತೆರ್ಲ ಸುರುತ ವಾರುಡು ತೂದು ತರವಾಡನ ಗೆಂದಾಲೆ, ಐತೊಟ್ಟುಗು ಎನ್ನ ಇಡೀ ತಂಡನ ಗೆಂದಾಲೆ ಎಂದು ಕೇನೊಂದು ಇನಿ ವೇದಿಕೆ ಎತ್ತಿನ ಮಾತೆರಿಗ್ಲ ಸೊಲ್ಮೇಲ್ ಸಂದ ಒಂದು. ಯಾನ್ ಪ್ರಾಯೋಡು ಮಸ್ತಿ ಎಲ್ಯ, ಅನುಭವಡ್ಲ ಎಲ್ಯ, ಸಾಧನೆ ಎಂದು ಬತ್ತಂಡ ಯಾನು ವಾಮಲ್ಲ ಸಾಧಕೆ ಆಂಡಲ ಏನೊಂಜಿ ಗುರಿತು ಸಾದು ಇಡೆ ಮುಟ್ಟ ಲೆಸೊಂದು ಬತ್ತಿನಕ್ಕೆ ಮುಲ್ಕಿ ಯುವ ವಾಹಿನಿ ಘಟಕಗ್ ಯಾನ್ ಏಪಲ ಚಿರಋಣಿ ಆದುಲ್ಲೆ. ಅಂಚೆನೆ ಆರ್ ಬಂಡೇರು ವಿಜಯ ಕಾಲೇಜ್ ಕಲ್ತದೆ ಅಂದ್. ಯಾನ್ ನಾರಾಯಣ ಗುರುಟು 16 ವರ್ಷ ಕಲ್ದೆ, LKG ಹಿಡ್ದು 10ನೇ ಮುಟ್ಟ. ಇನಿ ಆ ಜೋಕುಲಿತೆ ನಲಿಪುಣ ತೂನಾಗ ಎನ್ನ ಕಣ್ಣು ಜಿಂಜಿಂಡು. ದಾಯಗಂದ ಕೇಂಡ ಯಾನ್ಲ ಸ್ಕೂಲ್ ಉಪ್ಪುನಾಗ ಆತೆ ಎಲ್ಲಿ ಉಪ್ಪುನಾಗ ಡೆನ್ನನ ಡೆನ್ನನ ಸಾಂಗ್ ಮೂಲೆ ನಲ್ದೆ ಮಿತ್ತದ ಸ್ಟೇಜ್ ತಿಂಗಳೊಂದುಲ ಪನೊಲಿ. ದಾಯಗೆಂದು ಕೇಂಡ ಈ ಒಂಜಿ ತಿಂಗೊಳುಡು ನಮ್ಮ ಇಡೀ ಊರುಡು ಆಟಿಡೊಂಜಿ ದಿನ ಅಂಚೆನೆ ಆಟಿದ ಕೂಟ ಇಂಚಿನ ಬೇತೆ ಬೇತೆ ಕಾರ್ಯಕ್ರಮಗಳು ನಡತೊಂದು ಉಪ್ಪುಂಡು.
ಆಟಿಂದು ಪನ್ನಗ ದುಂಬುದ ದಿನಮಾನೋಡು ನಮ್ಮ ಹಿರಿಯರ್ ನಕುಲು ಆ ಎಂಚ ಆ ಸೊಪ್ಪು ತರಕಾರಿ ಅಂಚನೆ ಅವೇನು ತಿನೊಂದು ಎಂಚ ಒಂಜಿ ಹೆಲ್ತ್ ಮೇಂಟೈನ್ ಮಲ್ತೊಂದು ಬದುಕುದಿರ ಪನ್ಪಿನೇನು ನಮಕ್ ಉದಾಹರಣೆ ಅದು ಇನಿ ನಮಕ್ ತೂವೊಲಿ. ಆತೆ ಅತ್ತಂದೆ ಇನಿ ತುಳುನಾಡು ನಮಕ್ ಆಟಿ ಐತ ವಿಶೇಷತೆ ಅಂಚೆನೆ ನಮ್ಮ ಪ್ರಕೃತದ ಮಿತ್ತು ಏತ್ ನಂಬಿಕೆ ದೀತ ಪನ್ಪಿನೆಲ್ಲ ಉಂದೆಟ್ ತೋಜಾದ್ ಕೊರ್ಪುಂಡು. ಇನಿ ನಮ್ಮ ಮಾತೆರ್ಲ ಮೂಲು ಒಂಜಾದ್ ಒಗ್ಗಟ್ಟಾದ್ ಸೇರ್ದಂದ್ ಪಂಡ ಅವು ಮುಲ್ಕಿ ಘಟಕ ಯುವವಾಹಿನಿದ ಮಲ್ಪುನ ಆಟಿಡೊಂಜಿ ದಿನ ಉಂದೆಕ್ ಕಾರಣ ಅಂದ್ ಪಂಡ್ರೆ ಯಾನ್ ಮಸ್ತ್ ಖುಷಿ ಪಡೆಪೆ.